ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬಹಳ ದೊಡ್ಡ ಪ್ರಶ್ನೆ. ಅದರಲ್ಲೂ ಮಂಡ್ಯ ಕ್ಷೇತ್ರವನ್ನು ಯಾರು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೋ ಅವ್ರನ್ನ ಕಾಡ್ತಾ ಇದೆ. ಸುಮಲತಾ ಅಂಬರೀಶ್ ಅವ್ರು ಏನ್ ಮಾಡ್ತಾರೆ? ಕುಮಾರಸ್ವಾಮಿ ಅವರ ಪರ ಪ್ರಚಾರಕ್ಕೆ ಹೋಗ್ತಾರಾ ಇಲ್ವಾ? ಕಾಂಗ್ರೆಸ್ಗೆ ಏನಾದರೂ ಒಳಗಿಂದೊಳಗೆ ಬೆಂಬಲ ಕೊಡ್ತಾರಾ? ಅಥವಾ ಅವ್ರೇನಾದರೂ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರಾ? ತಟಸ್ಥ ನಿಲುವನ್ನ ತಾಳ್ತಾರಾ? ಈಗೇನು ಸೈಲೆಂಟ್ ಆಗಿಬಿಟ್ಟಿದಾರಲ್ಲ, ಯಾವಾಗ ಕುಮಾರಸ್ವಾಮಿ ಅವರ ಹೆಸರು ಅನೌನ್ಸ್ ಆಯ್ತೋ ಅವಾಗಿಂದ ಅವರು ಸೈಲೆಂಟ್ ಆಗಿಬಿಟ್ಟಿದಾರಲ್ಲ, ಯಾರ ಕೈಗೂ ಸಿಗದೆ, ಏನನ್ನೂ ಮಾತನಾಡದೆ, ಯಾವ ಪ್ರತಿಕ್ರಿಯೆಯನ್ನೂ ಕೊಡದೆ ಕೂತಿದಾರಲ್ಲ, ಹಾಗೆ ಇದ್ಬಿಡ್ತಾರಾ? ನೋ, ನಾನು ಹೇಳ್ತೀನಿ ನಿಮಗೆ, ಸ್ಪಷ್ಟವಾಗಿ ಹೇಳ್ತೀನಿ. ಈ ಸ್ಟೋರಿಯಲ್ಲಿ ಸುಮಲತಾ ಅವ್ರು ಏನು ಮಾಡ್ತಾರೆ, ಅವರ ಮುಂದಿನ ನಡೆ ಏನು, ಮಂಡ್ಯ ರಾಜಕಾರಣದ ಮೇಲೆ ಅದು ಯಾವ ರೀತಿಯ ಪ್ರಭಾವವನ್ನು ಬೀರುತ್ತೆ, ಕುಮಾರಸ್ವಾಮಿ ಅವರ ಎಲೆಕ್ಷನ್ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ, ಕಾಂಗ್ರೆಸ್ಗೆ ಏನಾದರೂ ಲಾಭ ಆಗುತ್ತಾ ಇಲ್ವಾ, ಹಾಗೆ ಸುಮಲತಾ ಅವರು ಯಾಕೆ ತಮ್ಮ ನಡೆಯನ್ನು ಇಷ್ಟರ ಮಟ್ಟಿಗೆ ನಿಗೂಢವಾಗಿಟ್ಟಿದ್ದಾರೆ, ಇವೆಲ್ಲವನ್ನು ಕೂಡ ಹೇಳ್ತೀನಿ. ಈಗಾಗಲೇ ಒಂದು ಸ್ಟೋರಿ ಮಾಡಿ ನೀವು ಗಮನಿಸಿರ್ಬೋದು, ಅಣ್ಣ ಅಕ್ಕ ಜಂಟಿ ಪ್ರಚಾರ ಪಕ್ಕಾ ಅಂತ. ಅಂದರೆ ಕುಮಾರಸ್ವಾಮಿ ಅವರು ಸುಮಲತಾ ಅಂಬರೀಶ್ ಅವರು ಒಟ್ಟಿಗೆ ಪ್ರಚಾರ ಮಾಡ್ತಾರೆ ಅನ್ನೋದು ನನ್ನ ಸ್ಟೋರಿ. ನಾನು ಈಗಲೂ ಕೂಡ ಅದಕ್ಕೆ ಬದ್ಧವಾಗಿದ್ದೀನಿ. ಖಂಡಿತವಾಗಿಯೂ ಸುಮಲತಾ ಅಂಬರೀಶ್ ಅವರು ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರಕ್ಕೆ ಬರ್ತಾರೆ. ಯಾಕೆ ಅಂತ ಹೇಳ್ತೀನಿ ಕೇಳಿ, ಉದಾಹರಣೆಗಳನ್ನ ಕೊಟ್ಟು ಹೇಳ್ತೀನಿ, ಸುಮ್ಮನೆ ಹೇಳೋದಿಲ್ಲ. ನೀವು ಈ ಹಿಂದೆ ಕುಮಾರಸ್ವಾಮಿ ಅವರು ಮಾತನಾಡ್ತಿದ್ದಂಥ ಧಾಟಿಯನ್ನು ನೋಡಿ, ಈಗ ನೋಡಿ. ಹಾಗೆ ಸುಮಲತಾ ಅವರು ಈ ಹಿಂದೆ ಮಾತನಾಡ್ತಿದ್ದಂಥ ಧಾಟಿಯನ್ನು ನೋಡಿ, ಈಗ ಅವರ ನಿಲುವನ್ನು ನೋಡಿ, ಎರಡನ್ನ ಹೇಳ್ತೀನಿ. ಕುಮಾರಸ್ವಾಮಿ ಅವರು ಈಗೇನು ಹೇಳ್ತಿದ್ದಾರೆ? ಸುಮಲತಾ ಅವರೇ ನನ್ನ ಶಾಶ್ವತ ಶತ್ರುನಾ? ಅವ್ರ ಕೈಯಲ್ಲಿ ನಾನು ಊಟ ಮಾಡಿದ್ದೀನಿ, ಅವರು ತಮ್ಮ ಕೈಯಿಂದ ನನಗೆ ಊಟ ಬಡಿಸಿದ್ದಾರೆ. ಕುರುಕ್ಷೇತ್ರ ಯುದ್ಧನೇ ನಡೆದಿಲ್ವಾ? ದಾಯಾದಿಗಳ ನಡುವೆ ಕಲಹ ನಡೆದಿಲ್ವಾ? ರಾಮಾಂಜನೇಯ ಯುದ್ಧವೇ ನಡೆದಿಲ್ವಾ? ಇದೆಲ್ಲ ಉದಾಹರಣೆ ಕೊಡ್ತಾ ಇರೋದು ಕುಮಾರಸ್ವಾಮಿ ಅವರು ಕೊಡ್ತಾ ಇರುವಂಥ ಉದಾಹರಣೆ. ಸ್ವತಃ ಕುಮಾರಸ್ವಾಮಿಯವರೇ ಹೇಳಿರುವಂಥ ಮಾತುಗಳು. ಅವರೇ ನನಗೆ ಶಾಶ್ವತ ಶತ್ರುನಾ ಅಂತ ಕೇಳಿದ್ದಾರೆ, ಅಗತ್ಯ ಬಿದ್ದರೆ ಹೋಗಿ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಕುಮಾರಸ್ವಾಮಿಯವರು ಎಷ್ಟರ ಮಟ್ಟಿಗೆ ಸಾಫ್ಟ್ ಆಗಿದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಮಂಡ್ಯದಲ್ಲಿ ನಡೆದಂಥ ಸಮಾವೇಶದಲ್ಲೇ ನೀವು ನೋಡಿದ್ರಿ, ನನ್ನ ಅಕ್ಕ ಅಂತ ಹೇಳಿದ್ರು. ನಿಖಿಲ್ ಕುಮಾರಸ್ವಾಮಿ ಅವರು ನನ್ನ ತಾಯಿ ಅಂತ ಹೇಳಿದ್ರು. ಇಷ್ಟೆಲ್ಲ ಹೇಳಿದ ನಂತರ ಈಗ ಭೇಟಿ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅಲ್ಲಿಗೆ ಕುಮಾರಸ್ವಾಮಿಯವರಂತೂ ಸುಮಲತಾ ಅವ್ರನ್ನ ತಮ್ಮ ಪ್ರಚಾರದ ಯಾತ್ರೆಯಲ್ಲಿ ಜೊತೆ ಕರ್ಕೊಂಡು ಹೋಗಬೇಕು, ಈ ತೀರ್ಮಾನಕ್ಕೆ ಬಂದಿದ್ದಾರೆ. ಆ ಕಡೆ ಸುಮಲತಾ ಅವ್ರು ನೋಡಿ, ಈ ಹಿಂದೆ ಡೈರೆಕ್ಟಾಗಿ ವಿರೋಧಿಸ್ತಾ ಇದ್ರು, ಯಾವುದೇ ಕಾರಣಕ್ಕೂ ಕೂಡ ಕುಮಾರಸ್ವಾಮಿ ಅವರಿಗೆ ಮತ್ತೊಬ್ಬರಿಗೆ ಟಿಕೆಟ್ ಆಗಲ್ಲ, ನನಗೆ ಟಿಕೆಟ್ ಆಗೋದು, ನಾನೇ ಮಂಡ್ಯ ಕ್ಯಾಂಡಿಡೇಟ್, ಮಂಡ್ಯ ನಂದೇ ಅಂತಿದ್ರು. ಈಗ ಇತ್ತೀಚೆಗೆ ಮೈತ್ರಿ ಧರ್ಮ ಪಾಲನೆ, ಹೈಕಮಾಂಡ್ ಹೇಳಿದಂತೆ ನಾನು ನಡ್ಕೋತೀನಿ, ಹೈಕಮಾಂಡ್ನ ಸೂಚನೆಯನ್ನು ಪಾಲಿಸ್ತೀನಿ, ಪಕ್ಷ ಪ್ರಚಾರ ಮಾಡಬೇಕು ಅಂದರೆ ಮಾಡ್ತೀನಿ, ಇವೆಲ್ಲ ಇತ್ತೀಚಿನ ದಿನಗಳಲ್ಲಿ ಕಳೆದ ಒಂದು ವಾರದ ಹಿಂದಿನ ಎಲ್ಲ ಹೇಳಿಕೆಗಳನ್ನ ನೋಡಿ ಅವರು ಇದನ್ನೇ ಹೇಳ್ತಾ ಬಂದಿದ್ದಾರೆ. ಈಗೇನಾದರೂ ಅವರು ಕುಮಾರಸ್ವಾಮಿ ಅವ್ರನ್ನ ವಿರೋಧಿಸಿದ್ರಾ? ಕುಮಾರಸ್ವಾಮಿ ಅವ್ರ ಕ್ಯಾಂಡಿಡೇಟ್ ಆಗಿದ್ದನ್ನು ಸುಮಲತಾ ಅವರು ಎಲ್ಲೂ ವಿರೋಧಿಸಿಲ್ಲ.
ಯಾವುದೇ ಒಂದು ಟ್ವೀಟು ಬಂದಿಲ್ಲ, ಒಂದು ಸ್ಟೇಟಸ್ ಇಲ್ಲ, ಒಂದು ರಿಯಾಕ್ಷನ್ ಇಲ್ಲ. ಮೌನಂ ಸಮ್ಮತಿ ಲಕ್ಷಣಂ, ಅಲ್ಲಿಗೆ ಅವರು ಒಪ್ಕೊಂಡಿದ್ದಾರೆ. ಆದರೆ ತಮ್ಮ ಸಮಯ ತೆಗೆದುಕೊಳ್ತಾ ಇದ್ದಾರೆ. ಸಮಯವನ್ನು ತೆಗೆದುಕೊಂಡು ಬೆಂಬಲಿಗರ ಅಭಿಪ್ರಾಯದ ಹಾಗೆ ನಾನು ಬೆಂಬಲ ಘೋಷಣೆ ಮಾಡಿದೆ ಅನ್ನೋದಕ್ಕೆ ರೆಡಿಯಾಗಿದ್ದಾರೆ. ಅದಕ್ಕೋಸ್ಕರನೇ ಅವರು ಬೆಂಬಲಿಗರ ಸಭೆಯನ್ನು ಕೂಡ ಕರೆದಿರುವಂಥದ್ದು. ಹೀಗಾಗಿ ಸುಮಲತಾ ಅಂಬರೀಶ್ ಅವರು ಏನು ಮಾಡ್ತಾರೆ, ಕುಮಾರಸ್ವಾಮಿ ಅವರ ಜೊತೆ ಖಂಡಿತವಾಗಿಯೂ ಪ್ರಚಾರಕ್ಕೆ ಹೋಗ್ತಾರೆ. ಆದರೆ ಈ ಮೌನ, ಈ ನಿಗೂಢ ನಡೆ ಯಾಕೆ ಅಂದರೆ, ಇನ್ನು ಬಿಟ್ವೀನ್ ಅವರಿಗೆ ಒಂದಷ್ಟು ಭರವಸೆಗಳು ಬೇಕಾಗಿದೆ. ಈಗಾಗಲೇ ಯಡಿಯೂರಪ್ಪನವ್ರು ಹೇಳಿದ್ದಾರೆ, ಅವರಿಗೆ ಸೂಕ್ತ ಸ್ಥಾನಮಾನವನ್ನು ಕೊಡ್ತೇವೆ, ಬೇರೆ ಅವಕಾಶಗಳಿದೆ, ಬೇರೆ ಅವಕಾಶಗಳನ್ನ ಕೊಡ್ತೇವೆ ಅನ್ನೋ ಮಾತನ್ನೆಲ್ಲ ಯಡಿಯೂರಪ್ಪನವ್ರು ಹೇಳಿದ್ದಾರೆ. ಅಲ್ಲಿಗೆ ಅವರಿಗೊಂದು ಆಲ್ಟರ್ನೇಟಿವ್ ಆಪ್ಷನ್ಸ್ನ ಖಂಡಿತ ಅವರು ನಿರೀಕ್ಷೆ ಮಾಡ್ತಾರೆ. ಅದನ್ನು BJP ಕೂಡ ಕೊಡುತ್ತೆ. ಅದು ರಾಜ್ಯಸಭಾ ಸದಸ್ಯತ್ವ ಆಗಿರ್ಬೋದು ಅಥವಾ MLC ಸ್ಥಾನ ಆಗಿರ್ಬೋದು. ಈ ರೀತಿ ಯಾವುದೋ ಒಂದು ಪ್ರಮುಖ ಸ್ಥಾನಮಾನವನ್ನು ಖಂಡಿತವಾಗಿಯೂ ಸುಮಲತಾ ಅವರಿಗೆ BJP offer ಮಾಡುತ್ತೆ. ಅದನ್ನು ತೆಗೆದುಕೊಂಡು ಅವರು ಕುಮಾರಸ್ವಾಮಿ ಅವರ ಪರ ಪ್ರಚಾರಕ್ಕೆ ಬರ್ತಾರೆ. ಬಹುಶಃ ಆ ದೃಷ್ಟಿಯಿಂದ ಸುಮಲತಾ ಅವರು ನಿಗೂಢ ನಡೆಯನ್ನು ಇಲ್ಲಿಯವರೆಗೂ ಕೂಡ ಅನುಸರಿಸಿದ್ದಾರೆ. ಎಸ್, I repeat, ಅಣ್ಣ ಅಕ್ಕ ಜಂಟಿ ಪ್ರಚಾರ ಪಕ್ಕ 100% ನಡೆದೇ ನಡೆಯುತ್ತೆ. ಇಬ್ಬರೂ ಕೂಡ ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೋತಾರೆ. ಬಹುತೇಕ 4ನೇ ತಾರೀಕು, ನೆಕ್ಸ್ಟ್ ಮಂತ್ 4ನೇ ತಾರೀಕು ಕುಮಾರಸ್ವಾಮಿ ಅವರು ನಾಮಪತ್ರ ಸಲ್ಲಿಕೆ ಮಾಡುವಂಥ ಸಾಧ್ಯತೆ ಇದೆ. ಆ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲೂ ಕೂಡ ಸುಮಲತಾ ಅವರು ಭಾಗವಹಿಸಲಿದ್ದಾರೆ. ಇದು ನನ್ನ ಅಬ್ಸರ್ವೇಷನ್. ನಿಮ್ಮ ಪ್ರಕಾರ ಸುಮಲತಾ ಅಂಬರೀಶ್ ಅವರೇನಾದರೂ ಒಳಗಿಂದೊಳಗೆ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತಾರಾ, ಅಥವಾ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರಾ, ಅಥವಾ ನಾ ಹೇಳಿದ ಹಾಗೆ ಕುಮಾರಸ್ವಾಮಿ ಅವರ ಪರ ಬೆಂಬಲಕ್ಕೆ ನಿಂತು ಪ್ರಚಾರಕ್ಕೆ ಬರ್ತಾರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.